ಎಲ್ಲರಿಗೂ ನಮಸ್ಕಾರ. ನಾನು ಲಲಿತಾ, Aahar Siri ಚಾನಲ್ಗೆ ತಮಗೆಲ್ಲರನ್ನು ಸ್ವಾಗತಿಸ್ತಾ ಇದ್ದೀನಿ. ಇವತ್ತು ನಾನು ದಿಢೀರಾಗಿ thengolalu ಅಥವಾ chakli ಮಾಡೋದು ಹೇಗೆ ಅಂತ ತೋರಿಸಿಕೊಡ್ತಾ ಇದ್ದೀನಿ. ಇದನ್ನು ಸುಲಭವಾಗಿ ನಾವು ಮಾಡ್ಕೋಬಹುದು. ಅಕ್ಕಿ ಹಿಟ್ಟು ಒಂದು ಇದ್ದರೆ ಮನೆಯಲ್ಲಿ ನೀವು ಆರಾಮಾಗಿ ಇದನ್ನು ಮಾಡ್ಕೋಬಹುದು. ಹಾಗಿದ್ರೆ ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನೋಡಿ, ನಾನು ಕುಕ್ಕರ್ ತೊಗೊಂಡಿದ್ದೀನಿ. ಈ ಕುಕ್ಕರ್ಗೆ ನಾನು 1 ಕಪ್ಪಷ್ಟು ಇಲ್ಲಿ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಈ ಕುಕ್ಕರ್ಗೆ ಉದ್ದಿನಬೇಳೆ ಹಾಕಿ ಒಂದೆರಡು ಸಲ ನಾವು ನೀರು ಹಾಕಿ ಕ್ಲೀನಾಗಿ ತೊಳಿಬೇಕು ಉದ್ದಿನಬೇಳೆಯನ್ನು. ತೊಳೆದಾದ ನಂತರ ಇದಕ್ಕೆ ನಾನು ಅದೇ ಕಪ್ನಿಂದ 2 ಕಪ್ಪಷ್ಟು ಇಲ್ಲಿ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ಇದಕ್ಕೆ 1 ಟೀ ಸ್ಪೂನಷ್ಟು ಉಪ್ಪು ಸೇರಿಸಿ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ನಾವು ಇದನ್ನು 5ರಿಂದ 6 ಸಿಟಿ ಮಾಡ್ಕೋಬೇಕು. ಉದ್ದಿನಬೇಳೆ ನೆನೆಸಿಟ್ಟರೆ ನೀವು 4 ಸಿಟಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಒಂದು 4 ಗಂಟೆ ನೀವು ಉದ್ದಿನಬೇಳೆಯನ್ನು ನೆನೆಸಿಟ್ಟರೆ ಸಾಕು. ನಾನು ದಿಢೀರಾಗಿ ಮಾಡ್ತಾಯಿದ್ದೀನಿ, ಹೀಗಾಗಿ ನೆನೆಸಿಡಲಿಲ್ಲ, ತಕ್ಷಣವೇ ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಇಲ್ಲಿ ನೋಡಿ, ಬೇಳೆ ಚೆನ್ನಾಗಿ ಬೆಂದಿದೆ. ಇವಾಗ ನೋಡಿ, ಸಾಫ್ಟಾಗಿ ಬೆಂದಿದೆ. ಈಗ ಇದನ್ನು ತಣ್ಣಗೆ ಮಾಡಲಿಕ್ಕೆ ನಾನು ಒಂದು ಬೌಲ್ನಲ್ಲಿ ತೆಗೆದಿಡ್ತಾ ಇದ್ದೀನಿ. ಈ ರೀತಿ ಬೌಲ್ನಲ್ಲಿ ತೆಗೆದಿಟ್ಟರೆ ಬೇಗ ತಣ್ಣಗಾಗತ್ತೆ. ಕುಕ್ಕರ್ನಲ್ಲಿನೇ ಇಟ್ಟರೆ ನಾವು ಬೇಗ ತಣ್ಣಗಾಗಲ್ಲ. ಇವಾಗ ನಾನು ಇಲ್ಲಿ ಅಕ್ಕಿ ಹಿಟ್ಟು ತಗೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಒಂದು ನೋಡಿ, ಇಲ್ಲಿ ಅದೇ ಬೌಲ್ನಿಂದ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಬಹಳ ಒತ್ತಲಿಕ್ಕೆ ಹೋಗಬೇಡಿ, ಲೈಟಾಗಿ ಸ್ವಲ್ಪ ಒತ್ತಿದರೆ ಸಾಕು. ಈ ರೀತಿಯಾಗಿ ಒತ್ತಿ ಒಂದು 3 ಕಪ್ಪಷ್ಟು ನಾನಿಲ್ಲಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇದು ಮನೆಯಲ್ಲಿಯೇ ಮಾಡಿರುವಂಥ ಅಕ್ಕಿ ಹಿಟ್ಟು, ನೀವು ಮಾರ್ಕೆಟ್ನಿಂದ ತಂದಿದ್ದರೂ ಅದರಿಂದನೂ ಕೂಡ ಮಾಡಬಹುದು. ಹಾಗೆಯೇ 1 ಟೀ ಸ್ಪೂನಷ್ಟು ಇದಕ್ಕೆ ನಾನು ಉಪ್ಪು ಸೇರಿಸಿದ್ದೀನಿ. ಮತ್ತು ಓಂ ಕಾಳು ಸ್ವಲ್ಪ ಕೈ ಮೇಲೆ ಹಾಕಿ ತಿಕ್ಕಿ 1 ಟೀ ಸ್ಪೂನಷ್ಟು ಇಲ್ಲಿ ಸೇರಿಸಿದ್ದೀನಿ. ಸೇರಿಸಿ ನಾವಿದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇಲ್ಲಿ ನೋಡಿ, ನಾನು ಬೆಣ್ಣೆ ತೊಗೊಂಡಿದ್ದೀನಿ. ಒಂದು 3 ಟೇಬಲ್ ಸ್ಪೂನಷ್ಟು ಇದೆ. ಇದು 4 ಟೇಬಲ್ ಸ್ಪೂನ್ ಹಿಡಿಸುವಷ್ಟು ಕಪ್ಪಿದೆ. ನಾನಿಲ್ಲಿ 3/4 ಕಪ್ಪಷ್ಟು ಇದನ್ನು ನಾನು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಟೇಬಲ್ ಸ್ಪೂನ್ ಇತ್ತು ಅಂದರೆ ಟೇಬಲ್ ಸ್ಪೂನ್ನಿಂದನೂ ಕೂಡ ತಗೋಬಹುದು. ಅಂದರೆ ಉಪ್ಪಿಟ್ಟು ತಿನ್ನೋ ಚಮಚ ಇರುತ್ತೆ ನೋಡಿ, ಅದಕ್ಕಿಂತ ಸ್ವಲ್ಪ ದೊಡ್ಡ ಚಮಚ ಇರುತ್ತೆ ನೋಡಿ, ಅದರಿಂದನೂ ಕೂಡ ನೀವು 3 ಚಮಚದಷ್ಟು ತಗೋಬಹುದು. ಇದನ್ನು ಸ್ವಲ್ಪ ಕರಗಿಸಿ ನಾವು ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡಿಕೊಂಡು ಈ ಹಿಟ್ಟಿಗೆ ಸೇರಿಸಬೇಕು. ಸೇರಿಸಿ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದಕ್ಕಿಂತ ಹೆಚ್ಚು ಬೆಣ್ಣೆ ಆಗಲಿ ಎಣ್ಣೆ ಆಗಲಿ ನೀವು ಹಾಕ್ಲಿಕ್ಕೆ ಹೋಗಬೇಡಿ. 3 ಕಪ್ಪಿಗೆ 3 ಟೇಬಲ್ ಸ್ಪೂನಷ್ಟು ಹಾಕಿದರೆ ಸಾಕಾಗತ್ತೆ. ಇದನ್ನು ಹಾಕಿ ನಾವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಅದು ನಾವು ಹೆಚ್ಚು ಬೆಣ್ಣೆ ಅಥವಾ ಎಣ್ಣೆ ಹಾಕಿದರೆ ಏನಾಗುತ್ತೆ ಅಂದರೆ chakli ನಾವು ಎಣ್ಣೆ ಎಲ್ಲ ಹಿಡ್ಕೊಂಡ್ಬಿಡತ್ತೆ. ಕೈಯಲ್ಲಿ ನಾವು chakli ಹಿಡಿದ್ರೆ ಎಣ್ಣೆ ಎಣ್ಣೆ ಆಗುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಸ್ವಲ್ಪನೇ ಎಣ್ಣೆ ಸೇರಿಸ್ಕೊಳ್ಳಿ. ಈ ರೀತಿ ಮುಷ್ಟಿ ಮಾಡಿದಾಗ ಮುಷ್ಟಿ ಆಗಬೇಕು. ಇಷ್ಟಾದರೆ ಸಾಕು. ಇವಾಗ ಈ ಹಿಟ್ಟು ರೆಡಿಯಾಗಿದೆ. ಈಗ ನಾವು ಉದ್ದಿನಬೇಳೆ ಏನು ತಣ್ಣಗಾಗಲಿಕ್ಕೆ ಇಟ್ಟಿದ್ವಿ ಅಲ್ಲ, ಈಗ ಉದ್ದಿನಬೇಳೆ ಕೂಡ ತಣ್ಣಗಾಗಿದೆ. ಇದನ್ನು ನಾವು ಮಿಕ್ಸರ್ನಲ್ಲಿ ಹಾಕಿ ನೈಸಾಗಿ ರುಬ್ಕೋಬೇಕಾಗತ್ತೆ. ನೀರು ಹೆಚ್ಚು ಹಾಕಬಾರ್ದು. ಇಲ್ಲಿ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದರಲ್ಲಿ 5ರಿಂದ 6 ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಹಾಗೆಯೇ 1 ಟೀ ಸ್ಪೂನಷ್ಟು ಜೀರಿಗೆ ಹಾಕಿ ಈ ರೀತಿಯಾಗಿ ತರಿತರಿಯಾಗಿ ರುಬ್ಕೊಂಡಿದ್ದೀನಿ. ಈಗ ಈ ರುಬ್ಬಿದ್ದಕ್ಕೆ ನಾನು ಉದ್ದಿನಬೇಳೆ ಪೂರ್ತಿಯಾಗಿ ತಣ್ಣಗಾಗಿದೆ. ಇದು ಮಿಕ್ಸಿ ಜಾರ್ಗೆ ಸೇರಿಸಿ ನಾವು ಸ್ವಲ್ಪ ಬೇಕು ಅಂತ ಅನಿಸಿದರೆ ಸ್ವಲ್ಪ ನೀರು ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ನೀರು ಹಾಕ್ಕೊಂಡು ನಾವು ರುಬ್ಕೋಬೇಕು. ಬಹಳ ನೀರು ಹಾಕಿ ರುಬ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳಿ. ಅದು ಹೆಚ್ಚಾಗಿತ್ತು ನಾನು ಹಾಕಿದ್ದು ಉದ್ದಿನಬೇಳೆ ಮಿಕ್ಸಿ ಜಾರ್ನಲ್ಲಿ, ಅದಕ್ಕೋಸ್ಕರ ಸ್ವಲ್ಪ ಇಲ್ಲಿ ತೆಗೆದಿಟ್ಟಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಉದ್ದಿನ ಬೇಳೆಯನ್ನು ಹಾಕಿ ನೀವು ರುಬ್ಕೊಳ್ಳಿ, ಅಂದರೆ ಬೇಗ ರುಬ್ಬಿ ಆಗುತ್ತೆ. ಈಗ ನೈಸಾಗಿ ರುಬ್ಕೊಂಡಿದ್ದೀನಿ. ಇದನ್ನು ಒಂದು ಬೌಲ್ಗೆ ನಾನು ಇದನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಅಷ್ಟು ಉದ್ದಿನ ಬೇಳೆನೂ ಇಲ್ಲಿ ರುಬ್ಬಿ ತೊಗೊಂಡಿದ್ದೀನಿ, ನೈಸಾಗಿ ರುಬ್ಬಿದ್ದೀನಿ. ಇವಾಗ ಈ ರುಬ್ಬಿದ್ದ ಬ್ಯಾಟರ್ ಏನಿದೆ ಅಲ್ಲ, ಇದನ್ನು ನಾವು ಅಕ್ಕಿ ಹಿಟ್ಟಿಗೆ ಸೇರಿಸಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀರು ಹಾಕಬಾರ್ದು ಹೆಚ್ಚು. ನಾವು ಹೆಚ್ಚು ನೀರು ಹಾಕಿದ್ವಿ ಅಂದರೆ ಅದೇನಾಗುತ್ತೆ ಅಂದರೆ ಅಕ್ಕಿ ಹಿಟ್ಟು ಹೆಚ್ಚಾಗ ಹಾಕಬೇಕಾಗತ್ತೆ. ಅದಕ್ಕೋಸ್ಕರ ನಾವು ಉದ್ದಿನ ಬೇಳೆಯಲ್ಲಿನೇ ನಾವೇನು ರುಬ್ಕೊಂಡಿದ್ದೀವಲ್ಲ ಅದರಲ್ಲಿನೇ ಈ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ನಾವು ಹಿಟ್ಟನ್ನು ನಾದ್ಕೋಬೇಕಾಗತ್ತೆ. ನಮಗೆ ಬೇಕು ಅಂತ ಅನಿಸಿದರೆ ಸ್ವಲ್ಪ ನಾವು ಇದಕ್ಕೆ ನೀರನ್ನು ಸೇರಿಸ್ಕೊಂಡು ನಾವು ನಾದ್ಕೋಬಹುದು. ಆದರೆ ಹೆಚ್ಚು ನೀರು ಹಾಕಲಿಕ್ಕೆ ಹೋಗಬೇಡಿ, ನೋಡಿಕೊಂಡು ಸ್ವಲ್ಪನೇ 1ರಿಂದ 2 ಟೇಬಲ್ ಸ್ಪೂನಷ್ಟು ಬೇಕಾಗಬಹುದು ನೀರು. ನೋಡಿ, ಇಲ್ಲಿ ಸಾಫ್ಟಾಗಿ ಇದನ್ನು ನಾವು ನಾದ್ಕೋಬೇಕಾಗತ್ತೆ. ನಾವು chakli ಮಾಡಲಿಕ್ಕೆಲ್ಲ ನಾವು ಯಾವ ರೀತಿ ನಾದ್ಕೋತೀವಿ ನೋಡಿ, ಅದೇ ರೀತಿ ಸಾಫ್ಟಾಗಿ ನಾದ್ಕೊಳ್ಳಿ. ನಾದ್ಕೊಂಡು ಈ ರೀತಿಯಾಗಿ ಸಿಲಿಂಡರ್ ಆಕಾರನ ಮಾಡಿ ನಾವು chakli ಹೊಳ್ಳಿನಲ್ಲಿ ಹಾಕಿ ಇದನ್ನು ಮಾಡ್ಕೋಬೇಕಾಗತ್ತೆ. ನೀವು ಇದರಿಂದ ಚಕ್ಲಿನೂ ಕೂಡ ಮಾಡ್ಕೋಬಹುದು, ಇಲ್ಲ thengolalu ಕೂಡ ಮಾಡ್ಕೋಬಹುದು. ಈಗ ಇಲ್ಲಿ ನೋಡಿ, thengolalu ಮಾಡುವಂಥ ಪಿಲ್ಲೆನ ಇದರಲ್ಲಿ ನಾನು ಹಾಕಿಟ್ಕೊಂಡಿದ್ದೀನಿ. ಹಾಕಿ ಇದಕ್ಕೆ ಸ್ವಲ್ಪ ಈ ಅಚ್ಚಿಗೆ ನಾನು ಎಣ್ಣೆ ಹಚ್ತಾ ಇದ್ದೀನಿ. ಎಣ್ಣೆ ಹಚ್ಚಿ ನಮ್ಗೆ ಎಷ್ಟು ಹಿಡಿಸತ್ತೆ ನೋಡಿ ಅಷ್ಟನ್ನು ಮಾತ್ರ ಅದರಲ್ಲಿ ಹಾಕಿ ನಾವು ಈ thengolalu ಅಥವಾ ಚಕ್ಲಿಯನ್ನು ಮಾಡ್ಕೋಬಹುದು. ಇವಾಗ ಮೊದಲಿಗೆ ನಾನಿಲ್ಲಿ thengolalu ಮಾಡ್ತಾಯಿದ್ದೀನಿ. ಇದನ್ನು ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ನಾವು ಖಾಲಿಯಾಗೋವರೆಗೂ ಇದು ಅಷ್ಟೇ ಕ್ರಿಸ್ಪಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈಗ ಈ ತುದಿ ಏನಿದೆಯಲ್ಲ ಈ ರೀತಿಯಾಗಿ ಸ್ವಲ್ಪ ಪ್ರೆಸ್ ಮಾಡಿ, ಯಾಕೆಂದರೆ ಹಾಗೆ ಬಿಟ್ಟರೆ ಎಣ್ಣೆಯಲ್ಲಿ ಬಿಟ್ಟಾಗ ಅದು ಬಿಚ್ಕೊಂಡ್ಬಿಡುತ್ತೆ ಎಣ್ಣೆಯಲ್ಲಿ. ಅದಕ್ಕಾಗಿ ಸ್ವಲ್ಪ ಮೂರು ತುದಿನೂ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಇವಾಗ ಈ ರೀತಿಯಾಗಿ ಕೈಯಲ್ಲಿ ಇದನ್ನು ತಗೊಂಡು ನಾವು ಎಣ್ಣೆ ಚೆನ್ನಾಗಿ ಬಿಸಿಯಾಗಬೇಕು. ಬಿಸಿಯಾದ ನಂತರ ಫ್ಲೇಮನ್ನು ಲೋ ಮಾಡಿಕೊಂಡು ಅದರಲ್ಲಿ ಈ thengolalu ಹಾಕಿ ಕರಿಬೇಕಾಗತ್ತೆ. ಲೋ ಫ್ಲೇಮ್ನಲ್ಲಿಯೇ ಕರೀರಿ, ಚೆನ್ನಾಗಿ ಕಲರ್ ಚೇಂಜ್ ಆಗುವವರೆಗೂ ಕರಿಬೇಕು. ಮತ್ತು ಇಲ್ಲಿ ನೀವು ನೋಡಬಹುದು ನೋಡಿ, ಎಣ್ಣೆ ನೋಡಿ ಮೊದಲು ಬಬಲ್ಸ್ ಬರುತ್ತೆ. ಬಬಲ್ಸ್ ಬರೋದು ನಿಲ್ಲೋವರೆಗೂ ನಾವು ಇದನ್ನು ಎಣ್ಣೆಯಲ್ಲಿ ಕರಿಬೇಕು. ಇವಾಗ ಇಲ್ಲಿ ನೀವು ನೋಡ್ಬೋದು ನೋಡಿ, ಬಬಲ್ಸ್ ಏನು ಬರ್ತಾ ಇಲ್ಲ, ಕ್ಲೀನಾಗಿದೆ ಎಣ್ಣೆ ಪೂರ್ತಿ. ಇಷ್ಟಾದರೆ ಸಾಕು. ಇದನ್ನು ಈಗ ತೆಗೆದುಬಿಡೋಣ.
ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಈ thengolalu ಬರುತ್ತೆ. ಇವಾಗ ನಾನು chakli ಕೂಡ ಇಲ್ಲಿ ಮಾಡಿದ್ದೀನಿ ನೋಡಿ. ಈ ಚಕ್ಲಿನೂ ಕೂಡ ಇಲ್ಲಿ ಎಣ್ಣೆಯಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ. chakli ಆಗಲಿ thengolalu ಆಗಲಿ ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಒಂದು ಸಲ ಈ ರೆಸಿಪಿಯನ್ನು ಟ್ರೈ ಮಾಡಿ ಮತ್ತು ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಮತ್ತು ಕಮೆಂಟ್ ಮಾಡೋದ್ರಿಂದ ನಮಗೊಂದು ಸ್ಫೂರ್ತಿ ಸಿಕ್ಕಂಗಾಗತ್ತೆ. ನಾವು ಇನ್ನೂ ಹೆಚ್ಚು ಹೆಚ್ಚು ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ಮಾಡಬಹುದು. ಇವಾಗ ನೋಡಿ, ಇಲ್ಲಿ thengolalu ಮತ್ತು chakli ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಹಾಗೆಯೇ ಇನ್ನಷ್ಟು ಸುಲಭವಾಗಿ ಮಾಡುವಂತಹ ಅಡುಗೆಗಳನ್ನು ನೋಡಲಿಕ್ಕೆ Aahar Siri ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇವಾಗ ನೋಡಿ, ಇಲ್ಲಿ ಗರಿ ಗರಿಯಾದ thengolalu ಮತ್ತು chakli ರೆಡಿಯಾಗಿದೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ ತಮಗೆಲ್ಲರಿಗೂ ನನ್ನ ಧನ್ಯವಾದಗಳು.